ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 19. ಅವನು ನೆಟ್ಟಗೆ ನಿಲ್ಲ ಹೊರಟಾಗ ಅವಳು ಎಳೆದಂತಾಗಿ ಅವಳ ಮೈಮೇಲೆ ಬಿದ್ದುಬಿಟ್ಟಿದ್ದ ಪ್ರತ್ಯಕ್ಷ್. ನೇರವಾಗಿ ಅವಳ ತುಟಿಗಳ ಮೇಲೆ ಅವನ ತುಟಿ ಊರಿಬಿಟ್ಟಿತ್ತು. ಮೃದುವಾದ ಹೂವಿನ ಹಾಸಿಗೆಯ ಮೇಲೆ ಬಿದ್ದಂತಹ ಅನುಭವ ಪ್ರತ್ಯಕ್ಷಗೆ. ಒಂದು ಕ್ಷಣ, ಆ ಒಂದೇ ಒಂದು ಕ್ಷಣ ಅವನಿಗೆ ಹಾಗೆ ಅವಳನ್ನು ತಬ್ಬುವ ಮನಸ್ಸಾಗಿದ್ದಂತೂ ಸುಳ್ಳಲ್ಲ. ಮನೆಯ ಅಡುಗೆಯ ರಾಮಜ್ಜನಿಗೆ ಚಿಕ್ಕಯಜಮಾನ್ರ ತೋಳಲ್ಲಿ ಒಂದು ಸುಂದರವಾದ ಹುಡುಗಿಯನ್ನು, ಅದೂ ರಾತ್ರಿ ಹೊತ್ತು ಎತ್ತಿಕೊಂಡು ಬಂದಿದ್ದಾರೆಂದರೆ ಅವರು ನೋಡುತ್ತಿದ್ದಂತೆ ಅವನು ಅವಳನ್ನೆತ್ತಿಕೊಂಡು ತನ್ನ ಬೆಡ್ರೂಮ್ಗೆ ಹೋಗಿಬಿಟ್ಟಿದ್ದ. ಅಚ್ಚರಿಯ ಮೇಲೆ ಅಚ್ಚರಿಯನ್ನು ತಮ್ಮ ಕಣ್ಣುಗಳಿಂದಲೇ ನೋಡುವ ಸರದಿ ರಾಮಜ್ಜನವರದಾಗಿತ್ತು. ಕಣ್ಣುಜ್ಜಿಕೊಂಡು ಅವನನ್ನು ಮತ್ತೆ ಮತ್ತೆ ನೋಡಿದಳು ಚಿಕಿತ್ಸಾ. ರೂಮ್ ಒಳಗೆ ತಲುಪುತ್ತಿದ್ದಂತೆಯೇ ಜೋಪಾನವಾಗಿ ಅವಳನ್ನು ಹಾಸಿಗೆಯ ಮೇಲೆ ಮಲಗಿಸಬೇಕೆನ್ನುವಷ್ಟರಲ್ಲಿ ಮತ್ತೆ ಕಣ್ಣು ತೆರೆದಿದ್ದಳು. ಆ ಅರಳು ಕಂಗಳಲ್ಲಿ ಇನ್ನಿಲ್ಲದ ಭಯ ಕಾಣಿಸಿತು ಅವನಿಗೆ. ಕಿಟಾರನೆ ಕಿರುಚಿಬಿಟ್ಟಿದ್ದಳು. ಆತಂಕವಾಯಿತು ಪ್ರತ್ಯಕ್ಷಗೆ. ಬೆಡ್ ಮೇಲೆ ಮಲಗಲು ಇಷ್ಟಪಡದವಳಂತೆ ಅವಳು ತನ್ನ ಎಡಗೈಯಲ್ಲಿ ಅವನ ಶರ್ಟಿನ ಕಾಲರ್ ಗಟ್ಟಿಯಾಗಿ ಮುಷ್ಟಿಯಲ್ಲಿ ಹಿಡಿದರೆ ಬಲಗೈ ಅವನ ಕೊರಳ ಸುತ್ತ ಹಾಕಿದಳು. ಅವನ ಕೊರಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ತಲೆ ಚಚ್ಚಿಕೊಳ್ಳಬೇಕೆನಿಸಿತು ಹುಡುಗನಿಗೆ. ಆದರೆ ಅವನ ಎರಡು ತೋಳುಗಳಲ್ಲೂ ಹುಡುಗಿ ತುಂಬಿಕೊಂಡಿದ್ದಳಲ್ಲ. ತಲೆ ಚಚ್ಚಿಕೊಳ್ಳಲಾಗಲಿಲ್ಲ. ಆ ಅವಕಾಶದಿಂದ ವಂಚಿತನಾಗಿದ್ದ ಪ್ರತ್ಯಕ್ಷ್. ಅವಳು ಕಿರಿಚಿದಾಗ ಆತಂಕದಿಂದ ಪ್ರಶ್ನಿಸಿದ್ದ, ಏನಾಯ್ತೆ, ಯಾಕೆ ಕಿರುಚ್ತೀಯ? ಹುಡುಗಿಯನ್ನ ಹಿಂದೂ ಮುಂದೂ ಯೋಚನೆ ಮಾಡದೆ ಮನೆಗೇನೋ ಕರೆತಂದಾಯಿತು. ತಾನೇನೋ ಮಾಡಲು ಹೋಗಿ ಇನ್ನೇನೋ ಆಗಬಾರದಲ್ಲ. ಅಮ್ಮ ಆಗ್ಲೇ ರೂಮಲ್ಲಿ ಮಲಗಿ ನಿದ್ದೆ ಮಾಡ್ತಾರೆ ಅಂತ ರಾಮಜ್ಜ ಹೇಳಿದ್ದರಿಂದ ಅವರನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ ಪ್ರತ್ಯಕ್ಷಗೆ. ನಂಗೆ ಭಯ ಆಗುತ್ತೆ, ಬೆಡ್ ಮೇಲೆ ಬೇಡ ಪುಟ್ಟ ಮಗುವಿನಂತೆ ಅವನಿಗಂಟಿಕೊಂಡು ಬೇಡಿಕೆ ಇಟ್ಟಿದ್ದಳು ಹುಡುಗಿ. ಇವಳನ್ನ ಮನೆಗೆ ಕರ್ಕೊಂಡು ಬಂದು ದೊಡ್ಡ ತಪ್ಪು ಮಾಡಿದನಾ? ಏನು ಮಾಡಿದರೂ ಹುಡುಗಿ ಮಾತ್ರ ಅವನ ತೋಳಿನಿಂದ ಕೆಳಗಿಳಿಯಲೊಲ್ಲೆ ಎನ್ನುತ್ತಿದ್ದಾಳೆ. ಅದಕ್ಕೆ ಚಿಕಿತ್ಸಾಗೆ ಅವಳದೇ ಕಾರಣವಿತ್ತು. ಅವಳು ಅವನಿಗಂಟಿಕೊಂಡಾಗ ಪರಿತಪಿಸಿಕೊಳ್ಳುವ ಸರದಿ ಅವನದಾಗಿತ್ತು. ಹೇ ಅಂಟುಪುರ್ಲೆ, ಯಾಕೆ ನನ್ನ ಅಂಟ್ಕೋತೀಯ? ಬೆಡ್ ಮೇಲೆ ಮಲಗೋಕೇನು ದಾಡಿ ನಿಂಗೆ? ಅದಲ್ಲಿ ಮುಳ್ಳು ಚುಚ್ಚುತ್ತೇಂತ ಕನಸು ಏನಾದರೂ ಬಿದ್ದಿತ್ತಾ ನಿಂಗೆ? ಬೆಡ್ ತುಂಬ ಸಾಫ್ಟಾಗಿದೆ ಅವಳನ್ನು ಕೇಳಿದ. ಆಗ ಹೋಟೆಲ್ನ ರೂಮಲ್ಲಿ ಅವಳು ಬೆಡ್ ಮೇಲೆ ಮಲಗಿದಾಗ ಪ್ರಜ್ಞೆ ಕಳೆದುಕೊಂಡಿದ್ದಳಲ್ಲ ಪಾಪ. ಆ ಆಘಾತದಿಂದ ಇನ್ನೂ ಚೇತರಿಸಿಕೊಂಡಿಲ್ಲ ಹುಡುಗಿ. ಹಾಗಂತ ರಾತ್ರಿ ಪೂರ್ತಿ ನನ್ನ ತೋಳಲ್ಲೇ ಇರೋ ಆಸೆನಾ ನಿಂಗೆ? ಹಾಗಂತ ಕನಸಲ್ಲೂ ಅಂದ್ಕೋಬೇಡ್ವೆ. ಮೊದಲೇ ತಿಂದು ಕೊಬ್ಬು ಜಾಸ್ತಿಯಾಗಿರೋ ನಿನ್ನ ಹೊತ್ಕೊಳ್ಳೋ ಪ್ರಾರಬ್ಧ ನಂಗ್ಯಾಕೆ? ನನ್ನ ಕೈಯನ್ನ ಕಬ್ಬಿಣದಿಂದ ಮಾಡಿದ್ದು ಅಂದ್ಕೊಂಡ್ಯಾ? ನಿನ್ನ ಹೊತ್ಕೊಂಡು ನಿಂತ್ಕೊಳ್ಳೋ ಪನಿಷ್ಮೆಂಟ್ ನಂಗ್ಯಾಕೆ? ಅದೆಲ್ಲ ಆಗಲ್ಲ, ಬೆಡ್ ಮೇಲೆ ಮಲ್ಕೋ.
ಸಿಟ್ಟಿನಿಂದಲೇ ಹೇಳಿದ್ದ. ಅವಳು ಮತ್ತೊಮ್ಮೆ ಮಗದೊಮ್ಮೆ ಮಿಕಮಿಕ ಕಣ್ಣುಬಿಟ್ಟು ಅವನನ್ನೇ ನೋಡಿದಳು. ಈಗಲೂ ಆಯೋಮಯ ಸ್ಥಿತಿಯಲ್ಲಿದ್ದಳು ಚಿಕಿತ್ಸಾ. ಪ್ರಮೋದ್ ಮತ್ತು ಪ್ರತ್ಯಕ್ಷ್ ಇಬ್ಬರೂ ಒಂದೇ ತಂದೆಯ ಮಕ್ಕಳಾದ್ದರಿಂದ ಇಬ್ಬರಿಗೂ ತಂದೆಯ ಹೋಲಿಕೆಯಿದ್ದುದರಿಂದ ಅವಳು ಆತಂಕಕ್ಕೊಳಗಾಗುವುದಕ್ಕೆ ಕಾರಣವಾಗಿತ್ತು. ಆ ಸತ್ಯವನ್ನ ಬಲ್ಲನವ. ಎಷ್ಟೋ ಜನ ಅವರಿಬ್ಬರನ್ನು ನೋಡಿ ಅಣ್ಣ ತಮ್ಮಂದಿರಾ ಎಂದು ಕೇಳಿದ್ದರಲ್ಲ. ಆದರೆ ಪ್ರಮೋದ್ನನ್ನು ಕಂಡರೆ ಪ್ರತ್ಯಕ್ಷಗೆ ಆಗುತ್ತಿರಲಿಲ್ಲ. ಅವಳು 50 ಕೆಜಿಗಿಂತ ತುಸು ಹೆಚ್ಚೇ ಭಾರವಿದ್ದಳೇನೋ. ತನ್ನ ತೋಳುಗಳಲ್ಲಿ ಆ ಭಾರವನ್ನ ಹೊತ್ತು ಎಷ್ಟು ಹೊತ್ತು ನಿಲ್ಲಲು ಸಾಧ್ಯ ಪ್ರತ್ಯಕ್ಷನಿಂದ? ಅವನ ಕೈ ಈಗ ನೋಯಲಾರಂಭಿಸಿತ್ತು. ನಿಜವಾಗ್ಲೂ ಪ್ರತ್ಯಕ್ಷಾ ಇವನು? ಪ್ರಮೋದಾ? ನೋಡುತ್ತಲೇ ಇದ್ದಾಳೆ ಹುಡುಗಿ. ದೀರ್ಘವಾದ ಒಂದೂವರೆ ನಿಮಿಷಗಳವರೆಗೆ ರೆಪ್ಪೆಯಾಡಿಸದೆ ಅವನನ್ನೇ ನೋಡತೊಡಗಿದಳು ಚಿಕಿತ್ಸಾ. ತಾನು ಕನಸು ಕಾಣುತ್ತಿಲ್ಲ ತಾನೆ? ಕಣ್ಣು ಉಜ್ಜಿಕೊಂಡು ಮತ್ತೆ ಮತ್ತೆ ನೋಡಿದಳು. ನೀನಾ? ನೀನಿಲ್ಲಿಗ್ಯಾಕೆ ಬಂದೆ? ಅವನು ಅಸಹನೆಯಿಂದ ಹುಬ್ಬುಗಂಟಿಕ್ಕಿದ. ಏನ್ ಹುಡುಗೀನೋ ಇವಳು? ನನ್ನ ಮನೆಗೆ ನಾನ್ಯಾಕೆ ಬಂದೆ ಅಂತ ಕೇಳ್ತಾ ಇದ್ದಾಳಲ್ಲ ಎನಿಸಿತವನಿಗೆ. ನಿನ್ನ ನಮ್ಮನೆಗೆ ಕರ್ಕೊಂಡು ಬಂದ ಮಾತ್ರಕ್ಕೆ ಈ ಮನೆ ನಿಂಗೆ ಬರ್ಕೊಟ್ಟು ನಾನು ದೇಶಾಂತರ ಹೋಗ್ತೀನಿ ಅಂತ ನಿನ್ಹತ್ರ ಯಾವಾಗ ಹೇಳ್ದೆ? ಅಸಹನೆಯಿಂದ ಹುಬ್ಬು ಗಂಟಿಕ್ಕಿಕೊಂಡು ಹೇಳಿದವನ ಕಣ್ಣು ಸಿಟ್ಟಿನಿಂದ ರಕ್ತವರ್ಣಕ್ಕೆ ತಿರುಗಿತ್ತು. ನೀನಿನ್ನೂ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದೀಯಾ ಅನ್ಸುತ್ತೆ. ಮತ್ತೆ ಸ್ಪಷ್ಟಪಡಿಸ್ತೀನಿ. ನಾನು ಪ್ರಮೋದಲ್ಲ, ಪ್ರತ್ಯಕ್ಷ್. ಇದು ನಮ್ಮ ಮನೆ, ನನ್ನ ಬೆಡ್ರೂಮ್. ಅದಕ್ಕೆ ನಾನಿಲ್ಲಿದ್ದೀನಿ. ನೀನು ಹೇಳಿದಾಗಲೆಲ್ಲ ಕುಣಿಯೋಕೆ ನನ್ಕೈಯಲ್ಲಿ ಆಗಲ್ಲ. ನಂಗೆ ಕೈ ನೋಯ್ತಾ ಇದೆ. ಬೆಡ್ ಮೇಲೆ ಬೇಡದಿದ್ರೆ ನೆಲದ ಮೇಲೆ ಮಲಗಿಸ್ತೀನಿ ಅಷ್ಟೇ. ಪ್ರತ್ಯಕ್ಷ್ ತುಸು ಬಿರುಸಿನಿಂದ ಹೇಳಿದರೂ ಅವನ ಮನದಲ್ಲಿ ಅವಳ ಬಗ್ಗೆ ಕೃತಜ್ಞತೆ ಇತ್ತಲ್ಲ. ಪ್ರತ್ಯಕ್ಷಗೆ ಕೈ ನೋಯಲು ಶುರುವಾಯಿತು. ತುಂಬ ಹೊತ್ತಿನಿಂದ ಅವಳನ್ನು ಹೊತ್ತುಕೊಂಡೇ ಇದ್ದನಲ್ಲ. ಅವಳನ್ನು ಮೆಲ್ಲಗೆ ಹಾಸಿಗೆಯ ಮೇಲೆ ಮಲಗಿಸಿದ. ವಾಟ್? ನಾವಿಬ್ರೂ ಒಂದೇ ಮನೆಯಲ್ಲಾ? ಒಂದೇ ರೂಮ್ನಲ್ಲಾ? ನೆವರ್! ಇನ್ನೊಂದು ನಿಮಿಷ ಕೂಡ ನಾನಿಲ್ಲಿ ಇರಲ್ಲ. ನನ್ನ ಬಿಟ್ಬಿಡು. ಅವನ ಮನೆಯಲ್ಲಿರಲು ಅವಳಿಗೀಗಲೂ ಮನಸ್ಸಿಲ್ಲ. ನಾನಲ್ವೇ? ನೀನೇ ನನ್ನ ಕತ್ತನ್ನ ಹಿಡ್ಕೊಂಡಿರೋದು. ನಾನಲ್ಲ ಬಿಡ್ಬೇಕಿರೋದು, ನೀನೇ. ನೀನೇ ಆ ಕೆಲಸ ಮಾಡು. ಮತ್ತೆ ಸ್ವರವೇರಿಸಿ ಗದರಿದ ಪ್ರತ್ಯಕ್ಷ್. ಹುಡುಗಿ ಇನ್ನೂ ವಾಸ್ತವ ಪ್ರಪಂಚಕ್ಕೆ ಬಂದಿಲ್ಲವಲ್ಲ. ಈಗಲೂ ಅವಳ ಕೈ ಅವನ ಕತ್ತನ್ನು ಬಳಸಿತ್ತು. ಹುಡುಗಿ ವಾಚಾಳಿ, ಅಂಟು ಸ್ವಭಾವದವಳು. ಆದರೆ ಮೈಮೇಲೆ ಬಿದ್ದುಕೊಂಡು ಬರುವವಳಲ್ಲ ಎಂದು ಅಂದೇ ಅವನಿಗೆ ಚೆನ್ನಾಗಿ ಗೊತ್ತಾಗಿತ್ತು. ಅವನು ನೆಟ್ಟಗೆ ನಿಲ್ಲಹೊರಟಾಗ ಅವಳು ಎಳೆದಂತಾಗಿ ಅವಳ ಮೈಮೇಲೆ ಬಿದ್ದುಬಿಟ್ಟ. ಅವಳು ತನ್ನನ್ನು ಬಿಡಬಹುದು ಎಂದುಕೊಂಡವನಿಗೆ ನೇರವಾಗಿ ಅವಳ ತುಟಿಗಳ ಮೇಲೆ ಅವನ ತುಟಿ ಊರಿಬಿಟ್ಟಿತ್ತು. ತೀರಾ ಅನಿರೀಕ್ಷಿತ ಮಾತ್ರವಲ್ಲ, ಅವನಿಗದು ಚಿಕ್ಕಮಟ್ಟಿನ ಆಘಾತವೇ ಸರಿ. ಹುಡುಗಿಯರೆಂದರೆ ಮಾರುದ್ದ ದೂರ ಹೋಗುವವನು ಅವಳ ಮೇಲೆ ಬೀಳುವುದೆಂದರೆ ಅವನಿಗದು ಇಷ್ಟವೇ ಆಗಿರಲಿಲ್ಲ.
ಹುಡುಗಿ ಅವನ ಕತ್ತಿನ ಸುತ್ತ ಬಳಸಿದ್ದ ಕೈ ತೆಗೆದಿದ್ದಳು. ಒಮ್ಮೆಲೇ ಮೈ ರೋಮಾಂಚನವಾಗಿ ಮೈಯ ರೋಮದ ಕಣಕಣವೂ ನವಿರೆದ್ದಿತ್ತು ಪ್ರತ್ಯಕ್ಷಗೆ. ಏಯ್, ನನ್ಮೇಲೆ ಯಾಕೋ ಬೀಳ್ತಾ ಇದ್ದೀಯಾ ರೇಗಿದಳು ಹುಡುಗಿ. ನಾನು ಆ ಪ್ರಶ್ನೆ ನಿನ್ನ ಕೇಳ್ಬೇಕು, ನನ್ನ ಎಳೆದಿದ್ದಾರೆಂದು ನಂಗೊತ್ತಿಲ್ವಾ ರೇಗಿದ. ಮೃದುವಾದ ಹೂವಿನ ಹಾಸಿಗೆಯ ಮೇಲೆ ಬಿದ್ದಂತಹ ಅನುಭವ ಪ್ರತ್ಯಕ್ಷಗೆ. ಒಂದು ಕ್ಷಣ, ಒಂದೇ ಒಂದು ಕ್ಷಣ ಅವನಿಗೆ ಹಾಗೆ ಅವಳನ್ನು ತಬ್ಬುವ ಮನಸ್ಸಾಗಿದ್ದಂತೂ ಸುಳ್ಳಲ್ಲ. ಎಂದೂ ತನಗೆ ಈ ರೀತಿ ಆಗಿದ್ದೇ ಇಲ್ಲ. ಜೀವನದಲ್ಲೇ ಮೊದಲ ಬಾರಿ. ತನಗಿಂದೇಕೆ ಹೀಗಾಗುತ್ತಿದೆ ಯೋಚಿಸುತ್ತಿದ್ದ. ಯಾಕೆ ಇಂದು ಈ ಅನುಭವವಾಗುತ್ತಿದೆ? ಈ ಹುಡುಗಿ ತನ್ನನ್ನು ಆಕರ್ಷಿಸುತ್ತಿದ್ದಾಳಾ? ಒಳ್ಳೆ ತರಲೆಯನ್ನ ಬೇಕು ಬೇಕು ಅಂತಾನೆ ತಲೆ ಮೇಲೆ ಎಳ್ಕೊಂಡಂತಹ ಪರಿಸ್ಥಿತಿಯಾಯ್ತಲ್ಲ ಎಂದುಕೊಂಡ ಪ್ರತ್ಯಕ್ಷ. ಹೇ, ನಿಂಗೂ ಅವನಿಗೂ ಏನ್ ಸಂಬಂಧ? ಇಬ್ರಲ್ಲೂ ಏನೋ ಹೋಲಿಕೆಯಿದ್ದಂಗೆ ಕಾಣಿಸ್ತೀರಲ್ಲ ಅವನನ್ನೇ ಗಮನಿಸುತ್ತಿದ್ದವಳು ಮತ್ತೆ ಪ್ರಶ್ನಿಸಿದ್ದಳು. ಅವನು ಆಫೀಸ್ ಬಿಟ್ಟು ನೇರವಾಗಿ ಅವಳಿದ್ದ ಹೋಟೆಲ್ಗೆ ಬಂದಿದ್ದನಲ್ಲ. ಅವನಿಗೂ ಊಟ ಮಾಡಿ ಆಗಿರಲಿಲ್ಲ. ಹೊಟ್ಟೆ ತುಂಬಾ ಚುರುಕುಟ್ಟುತ್ತಿತ್ತು. ಹೇಳಿದ್ದರೆ ರಾಮಜ್ಜ ಊಟ ಬಿಸಿ ಮಾಡಿ ಅವನ ರೂಮ್ಗೆ ತಂದು ಕೊಡುತ್ತಿದ್ದರು. ಆದರೆ ಅವರನ್ನು ಎಂದೂ ಕೆಲಸದವರಂತೆ ನೋಡುತ್ತಿರಲಿಲ್ಲ ಅವ. ಅವನ ತಾತನ ಕಾಲದಿಂದಲೂ ಅವರು ಈ ಮನೆಯಲ್ಲೇ ಅಡುಗೆ ಕೆಲಸಕ್ಕಿದ್ದವರು. ಸರಿಸುಮಾರು ಅವನ ತಂದೆಯ ವಯಸ್ಸಿನವರು. ಅವರಿಗೆ ತುಂಬಾ ಗೌರವವನ್ನು ಕೊಡುತ್ತಿದ್ದ ಪ್ರತ್ಯಕ್ಷ. ನಿನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋಕೆ ಈಗ ನನ್ನ ಹತ್ರ ಸಮಯವೂ ಇಲ್ಲ, ಅಷ್ಟೊಂದು ಎನರ್ಜಿನೂ ಇಲ್ಲ. ಹೊಟ್ಟೆ ಹಸಿವಾಗ್ತಾ ಇದೆ. ಮತ್ತೆ ನಿನ್ನ ಮುಖ ನೋಡಿದ್ರೆ 2 ದಿವ್ಸ ಆಯ್ತೇನೋ ನೀನು ಊಟ ಮಾಡಿ ಅನ್ನಿಸ್ತಾ ಇದೆ. ಊಟ ಮಾಡೋ ಹಾಗಿದ್ರೆ ನಿಂಗೂ ಊಟ ತಂದ್ಕೊಡ್ತೀನಿ ಅವಳತ್ತ ಕರುಣೆಯಿಂದ ನೋಡುತ್ತಾ ಹೇಳಿದ ಪ್ರತ್ಯಕ್ಷ. ಅವನ ಮನೇಗೆ ಬಂದವಳು ಅವನ ಅತಿಥಿ. ಅವನ ತಾಯಿ ಮಹತಿಯವರು. ಅತಿಥಿ ಸತ್ಕಾರ ಮಾಡುವುದರಲ್ಲಿ ಅವರದು ಎತ್ತಿದ ಕೈ. ಅವಳು ಹಸಿವಿನಿಂದ ಇರಬೇಕಾದರೆ ಅವನಿಗೆ ಊಟ ಸೇರದು. Thank you, thank you so much. Yes, you are correct. ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ. ನಿಮ್ಗೊತ್ತಾ, ಇವತ್ತು ನಮ್ಗೆ ಸರ್ಜರಿ OT posting ಇದ್ದಿದ್ದು. ತುಂಬಾ ಇಂಟರೆಸ್ಟಿಂಗ್ ಅನ್ನಿಸ್ತು. ಸರ್ಜರಿ ಮುಗಿಯುವಾಗ ಲೇಟಾದ್ರಿಂದ ಊಟ ಮಾಡೋಕೆ ಸಮಯಾನೇ ಸಿಕ್ಕಿರಲಿಲ್ಲ. ಅಷ್ಟು ಹೊತ್ತಿಂದಾನೂ ತಿನ್ನೋಕೆ ಏನಾದ್ರೂ ಸಿಗುತ್ತೋ ಅಂತ ಕಾಯ್ತಾ ಇದ್ದೀನಿ. ಸದ್ಯ ಆ ದೇವರಿಗೆ ನನ್ನ ಮೊರೆ ಕೇಳಿಸಿತೇನೋ. ಕೃತಜ್ಞತೆಯಿತ್ತು ಅವಳ ಕಣ್ಣುಗಳಲ್ಲಿ. ಅವಳದು ನೇರ ಮಾತುಕತೆ. ಬಿಗುಮಾನ ಇರಲಿಲ್ಲ. ಅವಳ ಆ ಗುಣ ಅವನಿಗೆ ತುಂಬಾ ಮೆಚ್ಚುಗೆಯಾಯಿತು. ಆಗಲೇ ಅವಳ ಗಾಯ ಕಣ್ಣೀಗೆ ಬಿದ್ದಿದ್ದು ಪ್ರತ್ಯಕ್ಷಗೆ. ನಮ್ಮ ಫ್ಯಾಮಿಲಿ ಡಾಕ್ಟರ್ನ ಕರೆಸೋದಾ ಅವಳ ಬಳಿ ಪ್ರಶ್ನಿಸಿದ. ಅದಕ್ಕುತ್ತರವಾಗಿ ಚಿಕಿತ್ಸಾ ತಲೆ ಅಡ್ಡಡ್ಡ ಆಡಿಸಿ, thank you ನಿಮ್ಮ ಕನ್ಸರ್ನ್ಗೆ. No no, not necessary.
I think ನಿಮ್ಮನೇಲಿ ಫಸ್ಟ್ ಏಡ್ ಕಿಟ್ ಬಾಕ್ಸ್ ಇರ್ಬೋದು. ನಾನೇ ವಾಶ್ ಮಾಡ್ಕೋತೀನಿ. ಲಾಸ್ಟ್ ವೀಕ್ ಟೆಟ್ವ್ಯಾಕ್ ಇಂಜೆಕ್ಷನ್ ತಗೊಂಡಿದ್ದೀನಿ. So no problem ಉತ್ತರಿಸಿದಳು ಚಿಕಿತ್ಸಾ. ಮತ್ತೆ 5 ನಿಮಿಷದಲ್ಲಿ ಒಂದು ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನ, ಸಾಂಬಾರ್, ಪಲ್ಯ, ಮೊಸರು, ಉಪ್ಪಿನಕಾಯಿ ರೆಡಿಯಾಗಿ ಅವಳ ಮುಂದೆ ಬಂದಿತ್ತು. ಪ್ರತ್ಯಕ್ಷ ಅವಳಿಗೆ ಊಟ ತಂದು ಕೊಟ್ಟಿದ್ದ. ಇಬ್ಬರೂ ಊಟ ಮುಗಿಸಿದ್ದರು. ತನ್ನ ಅರಳು ಕಂಗಳಲ್ಲೇ ಅವನಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದ್ದಳು ಚಿಕಿತ್ಸಾ. ಎಕ್ಸ್ಕ್ಯೂಸ್ ಮೀ, ಅದು ಗಾಯ ಕ್ಲೀನ್ ಮಾಡ್ಕೊಂಡ್ಮೇಲೆ ಇದೇ ಬಟ್ಟೆ ತೊಟ್ಕೊಳ್ಳೋ ಹಾಗಿಲ್ಲ. ನನ್ನ ಬಟ್ಟೆಯೆಲ್ಲ ತುಂಬ ಕೊಳೆಯಾಗಿದೆ. ಚೇಂಜ್ ಮಾಡಬೇಕಾಗಿತ್ತು. ಅವಳಿಗೆ ಅನ್ಕಂಫರ್ಟ್ ಫೀಲ್ ಆಗುತ್ತಿದ್ದುದರಿಂದ ತನ್ನ ಸಮಸ್ಯೆಯನ್ನು ಅವನ ಮುಂದಿಟ್ಟಿದ್ದಳು ಚಿಕಿತ್ಸಾ. ಅವಳು ತೊಟ್ಟಿದ್ದ ಬಟ್ಟೆ ಹರಿದಿತ್ತು. ರಕ್ತದ ಕಲೆಗಳು ಅಲ್ಲಲ್ಲಿ ಇದ್ದವು. ಮೇಲೆ ಅವನ ಜಾಕೆಟ್ ತೊಟ್ಟುಕೊಂಡಿದ್ದಳು. ಅವನು ವಾರ್ಡ್ರೋಬ್ ಓಪನ್ ಮಾಡಿ ತಿಳಿನೀಲಿ ಬಣ್ಣದ ದೊಡ್ಡ ಟವೆಲ್, ತನ್ನದೇ ಟೀ ಶರ್ಟ್ ಮತ್ತು ಟ್ರ್ಯಾಕ್ ಪ್ಯಾಂಟೊಂದನ್ನು ಕೊಟ್ಟ. ಅಯ್ಯೋ, ಇದನ್ನು ನಾನ್ಹೇಗೆ ತೊಟ್ಕೊಳ್ಳಿ? ಕಣ್ಬಿಟ್ಟು ನೋಡಿಲ್ವಾ? ನನ್ನ ನೋಡಿದ್ರೆ ಗಂಡು ಹುಡುಗನ ಹಾಗಾ ಕಾಣಿಸ್ತೀನಿ ಎಂದಾಗ ಅವಳಿಗೆ ತನ್ನ ತಂದೆ ಹೇಳುವ ಮಾತು ನೆನಪಾಯಿತು. ನಮ್ಮ ಚಿತ್ತ ಅಂದ್ರೆ ಕೇಳ್ಬೇಕಾ? ಅವಳು ನಮ್ಮ ಮನೆಯ ಗಂಡು ಹುಡುಗ. ನನ್ನ ಮಗು ಯಾವ ಗಂಡು ಹುಡುಗರಿಗೂ ಕಮ್ಮಿ ಇಲ್ಲ ಎಂದು ಎದೆಯುಬ್ಬಿಸಿ ಎಲ್ಲರ ಮುಂದೆ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದರು ಜಗದೀಶ್. ಯಾಕ್ ಪಪ್ಪಾ, ಹೆಣ್ಮಕ್ಕಳು ಸ್ಟ್ರಾಂಗ್ ಆಗಿದ್ರೆ ಗಂಡು ಮಕ್ಕಳಿಗೆ ಹೋಲಿಸ್ಬೇಕು ಅಂತ ಯಾವ ಕಾನೂನು ಹೇಳುತ್ತೋ ನಿಮಗೆ? ನಮ್ಮ ದೇಶದಲ್ಲಿ ಅದೆಷ್ಟು ವೀರವನಿತೆಯರಿಲ್ಲ, ಅವರಿಗೆ ನನ್ನ ಹೋಲಿಸಿ. ಆಗ್ಲೇ ನಂಗೆ ಖುಷಿ ಆಗೋದು ಎಂದು ತುಟಿಯುಬ್ಬಿಸಿ ಹೇಳುತ್ತಿದ್ದಳು ಚಿಕಿತ್ಸಾ. ಅವಳಿಗೆ ಬೇರೆ ಡ್ರೆಸ್ ತಂದುಕೊಡಲು ಅವನ ಬಳಿ ಇದ್ದರೆ ತಾನೆ? ನನ್ನ ಹತ್ರ ಇರೋದನ್ನ ಕೊಟ್ಟಿದ್ದೀನಿ. ಬೇಕಾದ್ರೆ ಯೂಸ್ ಮಾಡು, ಇಲ್ಲಾಂದ್ರೆ ಹಾಗೆ ಬಿದ್ದಿರು. ನನ್ನ ನೋಡಿದ್ರೆ ನಮ್ಮನೆಯಲ್ಲಿ ರೆಡಿಮೇಡ್ ಲೇಡೀಸ್ ಬಟ್ಟೆಗಳ ಶಾಪ್ ಇಟ್ಟಿರೋ ವ್ಯಾಪಾರಿ ಥರ ಕಾಣಿಸ್ತೀನಾ? ಹುಬ್ಬು ಗಂಟಿಕ್ಕಿಕೊಂಡು ರೇಗಿದ. ಅಲ್ಲಯ್ಯ, ನಿಮ್ಮನೇಲಿ ನಿಮ್ಮಮ್ಮ ಇದ್ದಾರೆ ಅಂದೆ, ಮತ್ತೆ ಮನೆ ಅಂದ್ಮೇಲೆ ಬಂದು ಹೋಗಿ ಮಾಡೋ ಹೆಣ್ಮಕ್ಳು ಇರ್ತಾರಲ್ಲ, ಅವರಿಗೆ ಕೊಡೋಕೆ ಅಂತ ಇಟ್ಟಿರೋ ಬಟ್ಟೆಗಳಿಲ್ವಾ? ನೋಡೋಕೆ ತುಂಬ ದೊಡ್ಡ ಶ್ರೀಮಂತ ಮನೆತನ. ಇಷ್ಟು ದೊಡ್ಡ ಮನೇಲಿ ಒಂದೇ ಒಂದು ಹೆಣ್ಮಗುವಿನ ಬಟ್ಟೆಯೂ ಇಲ್ಲ ಅಂದ್ರೆ ನಂಬೋಕಾಗುತ್ತಾ? ಹಾಗನ್ನೋಕೆ ನಾಚಿಕೆ ಆಗಲ್ವೇನ್ರಿ? ಅವನನ್ನು ನೇರವಾಗಿಯೇ ಪ್ರಶ್ನಿಸಿಬಿಟ್ಟಿದ್ದಳು. ಹೊಟ್ಟೆ ತುಂಬಿತ್ತು ಹುಡುಗಿಗೆ. ಈಗ ತ್ರಾಣ ಬಂದಿತ್ತು. ಅವನು ಫಸ್ಟ್ ಏಡ್ ಬಾಕ್ಸ್ ತಂದು ಡೆಟಾಲ್ ನೀರಿನಲ್ಲಿ ಅದ್ದಿದ ಹತ್ತಿಯನ್ನು ಉಪಯೋಗಿಸಿಕೊಂಡು ಅವಳ ಗಾಯವನ್ನು ಕ್ಲೀನ್ ಮಾಡತೊಡಗಿದ. ಅವಳ ಗಾಯವನ್ನು ನೋಡುತ್ತಿದ್ದಂತೆಯೇ ಅವನ ಕಣ್ಣುಗಳು ಮೃದುವಾಯಿತು. ಪಾಪ, ಆ ಮೃಗದ ಕೈಯಲ್ಲಿ ಅದೆಷ್ಟು ನೋವು ಅನುಭವಿಸಿದಳೋ. ಅವಳ ಮೇಲಿದ್ದ ಅವನ ನೋಟ ಮೃದುವಾಯಿತು. ಅವನ ನೋಟ ದೀರ್ಘವಾದಾಗ ಅವನತ್ತ ನೋಡಿದಳು ಚಿಕಿತ್ಸಾ. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾದವು. ತಕ್ಷಣವೇ ಅವನು ತನ್ನ ದೃಷ್ಟಿ ಬದಲಾಯಿಸಿಕೊಂಡ. ತುಂಬಾ ನೋವಾಗ್ತಿದ್ಯಾ? ಮೃದುವಾಗಿ ಕೇಳಿದ. ಹೌದೆಂದು ತಲೆ ಅಲುಗಿಸಿದಳು. ಅವಳಿಗೆ ಉರಿಯುತ್ತಿತ್ತು. ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಕಾಣಿಸಿತು. ಅಳ್ಬೇಡ, ಆಗೋಯ್ತು, ಎರಡೇ ನಿಮಿಷ. ಪುಟ್ಟ ಮಗುವನ್ನು ರಮಿಸುವಂತಿತ್ತು ಅವನ ಮಾತುಗಳು.
ಹೌದು, ಈ ಹುಡುಗಿ ಅಲ್ಲಿ ಹೋಗಿ ಸಿಕ್ಕಾಕೊಂಡಿರೋದಾದ್ರೂ ಹೇಗೆ? ಹೌದು, ನನ್ನ ಹತ್ರ ಆವತ್ತು ತಲೆಯಲ್ಲಿ ಎಮ್ಮೆ ಲದ್ದಿ ಇರೋದು ಅಂದ್ಯಲ್ಲ ನೀನು, ಬಹುಶಃ ನಿನ್ನ ತಲೇಲೂ ಅದೇ ಇರೋದು ಅನ್ಸುತ್ತೆ. ಇಲ್ಲಾಂದ್ರೆ ಯಾರಾದರೂ ಹೋಟೆಲ್ ರೂಮ್ ಒಳಗೆ, ಅದು ಒಂಟಿ ಗಂಡು ಮಕ್ಕಳಿರೋ ರೂಮ್ ಒಳಗೆ ರಾತ್ರಿ ಹೊತ್ತು ಬೇಕು ಬೇಕು ಅಂತ ಹೋಗಿ ಸಿಕ್ಕಾಕೋತಾರಾ? ಹೊರಗಿನಿಂದ ಲಾಕ್ ಮಾಡುವಾಗ ನಿನ್ನ ಬುದ್ಧಿ ಯಾರಿಗೆ ಕೊಟ್ಟಿದ್ದೆ? ಅವಳ ಮೇಲೆ ರೇಗಿದ. ಬೇಕು ಬೇಕೆಂದೇ ತನ್ನ ಮೇಲೆ ಅಪಾಯ ತಂದುಕೊಂಡವಳ ಮೇಲೆ ನಿಜವಾಗಿಯೂ ಸಿಟ್ಟು ಬಂದಿತ್ತು ಪ್ರತ್ಯಕ್ಷಗೆ. ಆದ್ದರಿಂದ ಕೇಳಿದ್ದ. ಅವನ ಪ್ರಶ್ನೆ ಕೇಳಿ ಅವಳ ಮೂತಿ ಸೊಟ್ಟ ಮಾಡಿಕೊಂಡು ಹೇಳಿದಳು, ನನ್ನೇನು ಬುದ್ಧಿ ಇಲ್ಲದೆ ಇರೋಕೆ ನೀನು ಅನ್ಕೊಂಡ್ಯಾ? ನಾನೇನು ಬೇಕು ಬೇಕು ಅಂತ ಹೋಗಿ ಸಿಕ್ಕಾಕೊಂಡಿಲ್ಲ, ಫುಡ್ ಡೆಲಿವರಿ ಮಾಡೋಕೆ ಅಂತ ಹೋಗಿದ್ದು ಪರಿಸ್ಥಿತಿಯನ್ನು ವಿವರಿಸಿದ್ದಳು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ.